ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ಬಿಟ್ಟು ನಿಮಗೆ ತಮ್ಮೇಲೆ ನೋಡಿ ಗೊತ್ತಾಗಿರತ್ತೆ. ಸೊ ಹೌದು, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂತದ್ದು. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬರಲ್ವಾ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳೆಯರಿಗೆ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಸೊ ಏನು ಆ ಶಾಕಿಂಗ್ ನ್ಯೂಸ್ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಬಂದಂತಹ ಯೋಜನೆ gruhalakshmi ಯೋಜನೆ ಆಗಿರುತ್ತೆ. ಕಾಂಗ್ರೆಸ್ ಸರ್ಕಾರ ತಗೊಂಡ್ ಬಂದಿರೋದು gruhalakshmi ಯೋಜನೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ. ಸೊ gruhalakshmi ಯೋಜನೆ ಕೂಡ ಒಂದಾಗಿದೆ ಅನ್ಬಿಟ್ಟು ಈ gruhalakshmi ಯೋಜನೆಯಲ್ಲಿ ಸರ್ಕಾರ ಈಗಾಗಲೇ 14ನೇ ಕಂತಿನವರೆಗೂ ಕೂಡ ಹಣನ ನೀಡಿ ಪೂರೈಸಿದೆ. ಸೊ ಈಗ 15ನೇ ಕಂತಿನ ಹಣ ಕೊಡಬೇಕಾಗಿದೆ. gruhalakshmi ಯೋಜನೆ 15ನೇ ಕಂತಿನ ಹಣನ ಮಹಿಳೆಯರಿಗೆ ನೀಡಬೇಕಾಗಿದೆ. ಆದ್ರೆ ಇನ್ನೂ ಕೂಡ ನೀಡಿಲ್ಲ. ನವೆಂಬರ್ಗೆ ಬರುತ್ತೆ ಅಂತ ತಿಳಿಸಿದ್ರು. ಈಗಾಗಲೇ ಡಿಸೆಂಬರ್ ಆಗ್ತಾ ಇದೆ. ಡಿಸೆಂಬರ್ಗೂ ಕೂಡ gruhalaxmi ಹಣ ಬರೋದು ಡೌಟ್ ಅಂತ ತಿಳಿಸ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಯಾಕೆ ಈ ರೀತಿಯಾದಂತಹ ಶಾಕಿಂಗ್ ನ್ಯೂಸ್ ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಡ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನವೆಂಬರ್ಗೆ ಹಣ ಬರುತ್ತೆ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಈಗಾಗಲೇ ಡಿಸೆಂಬರ್ ಆಗಿದೆ. ಸೊ ಡಿಸೆಂಬರ್ ಅಲ್ಲೂ ಕೂಡ ಸೋಮವಾರನೇ ಹಣ ನೀಡ್ತೀವಿ ಅನ್ಬಿಟ್ಟು ಕೂಡ, ಅಂದ್ರೆ ಒಂದು 28ನೇ ತಾರೀಕಲ್ಲಿ ಅವರು ಒಂದು ಸಮಾರಂಭಕ್ಕೆ ಹೋಗಿರ್ತಾರೆ. ಸೊ ಅಲ್ಲೂ ಕೂಡ ಮಾಧ್ಯಮಗಳು ಕೇಳ್ತಾರೆ, ಸೊ ಏನಕ್ಕೆ gruhalakshmi ಯೋಜನೆ ಹಣ 15ನೇ ಕಂತಿಂದು ಇಷ್ಟ ದಿನ ಆದ್ರೂ ಬಂದಿಲ್ಲ, ಯಾವಾಗ ಬರುತ್ತೆ ಅನ್ಬಿಟ್ಟು. ಸೊ ಆಗ ಅವರು ಕೂಡ ತಿಳಿಸ್ತಾರೆ 28ನೇ ತಾರೀಕಲ್ಲಿ ತಿಳಿಸುವಂತದ್ದು. ಸೊ ಇನ್ 4 ದಿನ ಆಗತ್ತೆ gruhalakshmi ಯೋಜನೆ 15ನೇ ಕಂತಿನ ಹಣ ಎಲ್ರಿಗೂ ಕೂಡ ನೀಡ್ತೀವಿ ಅನ್ಬಿಟ್ಟು. ಈಗಾಗಲೇ ನಮ್ಗೆ ಅಂದ್ರೆ ಸರ್ಕಾರ ಬಂದು ಹಣ ನೀಡಿದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣಕಾಸಿನ ಇಲಾಖೆ ಹಣ ನೀಡಿದರೆ, ಆದ್ರೆ ನಾವು ಇನ್ನು ಕೂಡ ಎಲ್ರಿಗೂ ಹಣನ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಸೊ ಎಲ್ರಿಗೂ ಕೂಡ ಹಣನ ವರ್ಗಾವಣೆ ಮಾಡ್ತೀವಿ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಈಗಾಗಲೇ 4 ದಿನ ಏನು 6 ದಿನನೇ ಆಗೋಯ್ತು. ಆದ್ರೂ ಕೂಡ gruhalakshmi ಯೋಜನೆ 15ನೇ ಕಂತಿಗೆ ಸಂಬಂಧಪಟ್ಟಂತೆ ಏನು ಕೂಡ ಮಾಹಿತಿ ಇಲ್ಲ. ಹಣ ಬರುತ್ತಾ ಏನು, ಯಾವ ದಿನದಲ್ಲಿ ಬರುತ್ತೆ, ಹಣ ಸರ್ಕಾರ ನೀಡ್ತಾರ ಅನ್ಬಿಟ್ಟು. ಸೊ ಈಗಲೂ ಕೂಡ ಅಷ್ಟೇ. ಸೊ ಮಾಧ್ಯಮಗಳು ಕೂಡ ಪ್ರೆಸ್ ಮೀಟ್ ನಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಪ್ರಶ್ನೆ ಮಾಡಿ ಕೇಳಿದ್ರು, ಮೇಡಮ್ ನೀವು gruhalakshmi ಯೋಜನೆ 15ನೇ ಕಂತಿನ ಹಣ 28ನೇ ತಾರೀಕಲ್ಲಿ ಕೇಳಿದ್ಕೆ ಇನ್ನೇನ್ 5 ದಿನದಲ್ಲಿ ಬರುತ್ತೆ ಅಂತ ತಿಳಿಸಿದ್ರಿ, ಇನ್ಯಾವಾಗ ಕೊಡ್ತೀರಾ ಹಣನ ಅಂತ ಕೇಳಿದ್ರು. ಸೊ ಮಾಧ್ಯಮದವರು ಕ್ವಶನ್ ಮಾಡಿ ಕೇಳಿದ್ರು. ಅವಾಗ ಅವರು ಹುಡಾಫೆ ಆದಂತಹ ಉತ್ತರನ ನೀಡಿರುವಂತದ್ದು. ಅಂದ್ರೆ gruhalakshmi ಯೋಜನೆ 15ನೇ ಕಂತಿನ ಹಣದ ಬಗ್ಗೆ ಇನ್ನೇನ್ 3 ದಿನದಲ್ಲಿ ಹಣ ಬರುತ್ತೆ ಅನ್ಬಿಟ್ಟು ತಿಳಿಸಿದ್ರು. ಆದ್ರೆ ಈಗ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಸೊ ಮುಂದಿನ ವಾರದಲ್ಲಾದ್ರೂ ಕೊಡ್ತಾರಾ ಏನೋ ಅನ್ನೋದು ಕೂಡ ಅವರು ತಿಳಿಸ್ತಾ ಇಲ್ಲ. ಈಗ ಮುಂದಿನ ವಾರ ಕೊಡೋ ಹಾಗಿದ್ರೆ ಇಂಥ ದಿನದಲ್ಲಿ ನಾವು ಹಣ ನೀಡ್ತೀವಿ ಅನ್ಬಿಟ್ಟು ಡೇಟ್ನು ಕೂಡ ಫಿಕ್ಸ್ ಮಾಡ್ತಾ ಇಲ್ಲ, ಏನು ಕೂಡ ಹೇಳ್ಕೊಂತ ಇಲ್ಲ. ಯಾಕೆ ಈ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಉತ್ತರನ ನೀಡಿದ್ರು ಅಂದ್ಬಿಟ್ಟು ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ಏನಾದ್ರೂ ಯೋಜನೆ ಕ್ಯಾನ್ಸಲ್ ಆಗ್ಬಿಡುತ್ತೇನೋ ಅದಕ್ಕೋಸ್ಕರ ಇವರು ಏನು ಕೂಡ ಮಾಹಿತಿ ನೀಡ್ತಾ ಇಲ್ಲ ಹಣದ ಬಗ್ಗೆ. ಅಂದ್ರೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತಹ ಮಾಹಿತಿ ಇಲ್ಲ. ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ ಅನ್ನುವಂತಹ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಕೂಡ ಉತ್ತರ ನೀಡ್ತಾ ಇಲ್ಲ. ಈಗ ಖಜಾನೆ ಖಾಲಿ ಆಗಿದೆ ಅಂತಾನೂ ಹೇಳ್ತಾ ಇಲ್ಲ, ಹಣ ಇಲ್ಲ ನಮ್ಮ ಹತ್ರ ಅಂತಾನೂ ಹೇಳ್ತಾ ಇಲ್ಲ, ಅಥವಾ ಹಣ ಇದೆ ಅಂತಾನೂ ಹೇಳ್ತಾ ಇಲ್ಲ. ಸೊ ಸದ್ಯಕ್ಕೆ ಅವರು ಕಾಂಗ್ರೆಸ್ ಸರ್ಕಾರನ ಬಿಟ್ಕೊಡ್ತಾ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಪಕ್ಷದಲ್ಲಿ ಅವರು ಕೂಡ ಇರೋದ್ರಿಂದ ಸೊ ಏನು ಕೂಡ ಬಿಟ್ಕೊಡ್ತಾ ಇಲ್ಲ. ಮುಂಬರುವಂತಹ ದಿನಗಳಲ್ಲಿ gruhalakshmi yojane ಹಣ ಇವರು ನೀಡ್ತಾರ, ಅಂದ್ರೆ ಸರ್ಕಾರದವರು ಹಣ ಕೊಡ್ತಾರ ಏನು ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಈಗ ಕೆಲವೊಂದಷ್ಟು ಮಹಿಳೆಯರನ್ನ ನಾವು ಪ್ರಶ್ನೆ ಮಾಡಿ ಕೇಳ್ತಾ ಇರೋದ್ರಿಂದ ಈಗ gruhalakshmi yojane ಹಣ ಕ್ಯಾನ್ಸಲ್ ಮಾಡಿದ್ರೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆನ ಕ್ಯಾನ್ಸಲ್ ಮಾಡ್ಬಿಟ್ರೆ ನಿಮ್ಗೇನಾದ್ರೂ ಲಾಸ್ ಆಗುತ್ತಾ ಅಂತ ಕೇಳೋದಾದ್ರೆ, ಸೊ ಕೆಲವೊಂದಷ್ಟು ಮಹಿಳೆಯರು ನಮ್ಗೆ ಏನು ಕೂಡ ಲಾಸ್ ಆಗೋದಿಲ್ಲ, ಇಷ್ಟು ದಿನ ನಮ್ಗೆ gruhalakshmi yojane ಹಣ ಸಿಕ್ಕಿದೆ, 14ನೇ ಕಂತಿನವರೆಗೂ ಕೂಡ ಹಣ ಸಿಕ್ಕಿದೆ, ಸೊ ಅಷ್ಟೇ ಸಾಕು ಅಂತ ಕೆಲವೊಂದಷ್ಟು ಮಹಿಳೆಯರು ಹೇಳ್ತಾರೆ. ಸೊ ಅದು ಕ್ಯಾನ್ಸಲ್ ಆದ್ರೂ ಕೂಡ ನಮ್ಗೇನ್ ತೊಂದರೆ ಇಲ್ಲ ಅಂತ. ಆದ್ರೆ ಇನ್ನೂ ಕೆಲವೊಂದಷ್ಟು ಮಹಿಳೆಯರು ಹೇಳ್ತಾರೆ, ಸೊ ನಮ್ಮ ಜೀವನ ಅದರಿಂದನೇ ನಡೀತಾ ಇದೆ. ಈಗ ವಯಸ್ಸಾದಂತಹ ಮಹಿಳೆಯರಾಗಿರ್ಬೋದು, ಸೊ ಈಗ ಕೆಲಸಕ್ಕೆ ಹೋಗದೆ ಇರೋರು ಅಂತಹ ಮಹಿಳೆಯರು ಕೂಡ ಇರ್ತಾರೆ. ಯಾಕಂದ್ರೆ ಮನೆಯ ಜೀವನ ನಡೆಸೋದು ಕೂಡ ತುಂಬಾ ಕಷ್ಟ ಇರುತ್ತೆ. ಬರುವಂತಹ 2000 ರೂಪಾಯಿ ಹಣದಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಸೊ ಇಂತಹ ಮಹಿಳೆಯರು ಕೂಡ ಇರ್ತಾರೆ. ಇವರು ಕೂಡ gruhalakshmi yojane ಕ್ಯಾನ್ಸಲ್ ಆಗ್ಬಾರ್ದು ಅಂತ ತಿಳಿಸ್ತಾ ಇದ್ದಾರೆ. ಆದ್ರೆ ಇನ್ನೂ ಕೆಲವೊಂದಷ್ಟು ಮಹಿಳೆಯರು ಇರ್ತಾರೆ. ಸೊ ಅವರು ಈಗ EMI ಮುಖಾಂತರ ಮನೆಗೆ ಏನೇನ್ ಬೇಕಾಗಿರುತ್ತೋ ಸಾಮಗ್ರಿಗಳು, ಇವಾಗ ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಈ ರೀತಿಯಾದಂತಹ ವಸ್ತುಗಳನ್ನ ಖರೀದಿ ಮಾಡ್ಬಿಟ್ಟಿರ್ತಾರೆ. ಸೊ EMI ಮುಖಾಂತರ ಇವಾಗ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಪ್ರತಿ ತಿಂಗಳು ಕೂಡ ಹಣ ನೀಡ್ತಿದ್ರು ಸ್ಟಾರ್ಟಿಂಗ್. ಆಗ ಅವ್ರಿಗೂ ಕೂಡ ಅನ್ಸ್ತು, ನಾವೇನಾದ್ರೂ ವಸ್ತು ತಗೊಂಡ್ರೆ EMI ಕಟ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಎಲ್ಲರೂ ಕೂಡ EMI ಮುಖಾಂತರನೇ ತಗೊಂಡಿರೋವಂಥದ್ದು. ಫೋನ್ ಆಗಿರ್ಬೋದು, ಈ ರೀತಿಯಾದಂತಹ ವಸ್ತುಗಳನ್ನೆಲ್ಲ ಕೂಡ EMI ಮುಖಾಂತರ ಕಟ್ಟಿದ್ರೆ, ಮತ್ತೆ ಚೀಟಿ ಸಂಘ ಈ ರೀತಿಯಾದಂತಹಕ್ಕೂ ಕೂಡ ಅವರು ಸೇರ್ಕೊಂಡಿರ್ತಾರೆ. ಸೊ ಅಂತಹ ಎಲ್ಲಾ ಮಹಿಳೆಯರು ಕೂಡ ತಿಳಿಸ್ತಾ ಇದ್ದಾರೆ gruhalakshmi yojane ಕ್ಯಾನ್ಸಲ್ ಆಗ್ಬಾರ್ದು ಅಂದ್ಬಿಟ್ಟು. ಸೊ ನೋಡ್ಬೇಕಾಗಿದೆ ಸರ್ಕಾರ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಂದ್ಬಿಟ್ಟು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮದವ್ರಿಗೂ ಕೂಡ ಪ್ರಶ್ನೆ ಮಾಡಿ ಕೇಳಿದ್ದಾರೆ, ಸೊ ನಿಮ್ಗೂ ಕೂಡ ಪ್ರತಿ ತಿಂಗಳು ಸಂಬಳ ಕೊಟ್ಬಿಡ್ತಾರ ಮಾಧ್ಯಮದವರು ಅಂತ. ಸೊ ಅವರು ಕೂಡ ತಿಳಿಸಿದ್ದಾರೆ, ಹೌದು ನಮ್ಗೆ 5ನೇ ತಾರೀಕು ಆದ್ರೆ ಸಾಕು ನಮ್ಮ ಖಾತೆಗೆ ಹಣ ಬಂದಿರತ್ತೆ, ಅಂದ್ರೆ ಸಂಬಳ ಹಾಕಿರ್ತಾರೆ ಅನ್ನೋದು ಅವರು ಕೂಡ ತಿಳಿಸಿದ್ದಾರೆ. ಸೊ ಇವರು ಆಗ ಏನಂತ ಹೇಳಿದ್ರೆ, ಈ ತಿಂಗಳು ನೀವು ಕೆಲಸ ಮಾಡಿದ್ರೆ ಸೊ ಮುಂದಿನ ತಿಂಗಳು ನಿಮ್ಗೆ ಅಮೌಂಟ್ ಬರುವಂತದ್ದು, ಅಂದ್ರೆ ಸಂಬಳ ಬರುವಂತದ್ದು. ಅದೇ ರೀತಿಯಾಗಿ ಈ ತಿಂಗಳು ನಿಮ್ಗೆ ಮುಂದಿನ ತಿಂಗಳು ಬರುತ್ತೆ, ಮುಂದಿನ ತಿಂಗಳು gruhalakshmi yojane ಹಣ ಮುಂದಿನ ತಿಂಗಳು ಬರುತ್ತೆ, ಅಂದ್ರೆ ನೆಕ್ಸ್ಟ್ ಮುಂದಿನ ತಿಂಗಳು ಬರುತ್ತೆ ಅನ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ದಾರೆ. ಸೊ ನೋಡ್ಬೇಕಾಗಿದೆ ಇನ್ನ ಯಾವಾಗ ಹಣ ನೀಡ್ತಾರೋ ಅಂತ ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ ತುಂಬಾ ದಿನಗಳೇ ಆಗೋಗ್ಬಿಟ್ಟಿದೆ. ಸೊ ಈಗ annabhagyaayojana ಅಕ್ಕಿ ಹಣ ಕೂಡ ಬರ್ತಾ ಇಲ್ಲ, ಇದು ಕೂಡ ಒಂದು ಸರ್ಕಾರಕ್ಕೆ ಎಫೆಕ್ಟ್ ಆಗುವಂತದ್ದು. ಇದರ ಜೊತೆಗೆ gruhalakshmi yojane ಹಣ ಕೂಡ ನೀಡ್ತಾ ಇಲ್ಲ. 13, 14 ಈ ರೀತಿಯಾಗಿ ಕೊಟ್ರು, ಈಗಾಗಲೇ 15ನೇ ಕಂತಿನ ಹಣ ನೀಡೇ ಇಲ್ಲ. ಸೊ ಅದೇ ರೀತಿಯಾಗಿ ಏನಾದ್ರೂ ಒಂದು ಮಾಹಿತಿ ಹೇಳ್ಬೋದಲ್ವಾ, ಇವಾಗ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಜನಗಳಿಗೆ ತಿಳಿಸ್ಬೋದು, ಈ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ ಹಣ ಬರುತ್ತೆ ಅಂದ್ಬಿಟ್ಟು. ಇವರು ಏನೋ ಪ್ರಾಬ್ಲಮ್ ತಿಳಿಸ್ತಾರೆ. ಸೊ ತುಂಬಾ ಸೈಲೆಂಟ್ ಆಗೋದ್ರೆ ಈಗ ಜನಗಳು ಏನಂತ ಅರ್ಥ ಮಾಡ್ಕೋಬೇಕು ಅಂದ್ರೆ, ಮಹಿಳೆಯರು ಈಗ ಗೃಹಲಕ್ಷ್ಮಿ ಯೋಜನೆನ ನಂಬ್ಕೊಂಡಿರೋರು ಇರ್ತಾರೆ. ಸೊ ಅದರಿಂದಾಗಿ ಈಗ ಏನ್ ಪ್ರಾಬ್ಲಮ್ ಆಗಿದೆ ಅಂತನಾದ್ರೂ ಹೇಳಿದ್ರೆ, ಈಗ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಬೇರೆ ಪಕ್ಷದವರು ಸೊ ಹಾಡ್ಕೋತಾರೆ. ಅದರಿಂದಾಗಿ ಅವರು ಕೂಡ ಏನು ತಿಳಿಸೋಕೆ ಹೋಗ್ತಾ ಇಲ್ಲ. ಈಗ ಬೇರೆ ಪಕ್ಷದವರು ಕೂಡ ಹಂಗೆ ಅಂತಾರೆ, ಈಗ gruhalakshmi yojane ಹಣ ಬರ್ತಾ ಇಲ್ಲ, annabhagyaayojana ಹಣ ಬರ್ತಾ ಇಲ್ಲ ಅಂದ್ರೆ ಸೊ ಇವ್ರ ಹತ್ರ ದುಡ್ಡಿಲ್ಲ, ಈಗಾಗಲೇ ತುಂಬಾನೇ ಸಾಲ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ಅವರು ತಿಳಿಸ್ತಾರೆ. ಅದರಿಂದಾಗಿ ಈಗ ಸರ್ಕಾರ ಯಾವುದೇ ರೀತಿಯಾಗಿ ಏನು ಕೂಡ ತೀರ್ಮಾನನ ತಿಳಿಸ್ತಾ ಇಲ್ಲ. gruhalakshmiyojane ಹಣ ಬರದೇ ಇರೋದಕ್ಕೆ ಏನ್ ಕಾರಣ, ಯಾವಾಗ ಬರುತ್ತೆ ಅನ್ನೋದನ್ನ ತಿಳಿಸಿದ್ರೆ ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಸಂತೋಷ ಆಗ್ತಾ ಇತ್ತು. ಯಾಕಂದ್ರೆ ಇವಾಗ ಏನೋ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಅಂದಾಗ ಏನೋ ಒಬ್ರು ಮಾಹಿತಿ ನೀಡ್ತಾರೆ ಮೇಡಮ್ ಅಂತ ಅಂದಾಗ ಸೊ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಈಗ ಹಣ ಬರೋ ಹಾಗಿದ್ರೆ ಅವರು ಕೂಡ ತಿಳಿಸ್ತಾರೆ ಅಲ್ವಾ, ಇಂಥ ದಿನದಲ್ಲಿ ನಿಮ್ಗೆ gruhalakshmiyojane 15ನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಸೊ ಆದ್ರೆ ಇವ್ರು ಈ ರೀತಿಯಾದಂತಹ ಉತ್ತರನ ಕೊಟ್ಟಿರೋದು ಎಲ್ರಿಗೂ ಕೂಡ ಶಾಕಿಂಗ್ಗೆ ತಂದ್ಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ gruhalakshmiyojane cancel ಆಗತ್ತಾ ಏನು ಅಂದ್ಬಿಟ್ಟು. ಇವಾಗ ನಾವು ಕೂಡ ಒಂದೇ ಸಲ ಈಗ ಈ ರೀತಿಯಾಗಿ ದುರಂತ ನಡೆದಿದೆ ಅಂದ್ಬಿಟ್ಟು gruhalakshmiyojane cancel ಆಗತ್ತೆ ಅಂದ್ಬಿಟ್ಟು ತಿಳಿಸೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಕೂಡ ಏನು ಬಂದು ಅಫಿಷಿಯಲ್ ಆಗಿ ಹೇಳಿಲ್ವಲ್ಲ, ಸೊ ನಾವು ಕೂಡ gruhalakshmiyojaneನ ಕ್ಯಾನ್ಸಲ್ ಮಾಡಿಲ್ಲ ಅಂದ್ಬಿಟ್ಟು. ಆದ್ರಿಂದಾಗಿ ಈ ರೀತಿಯಾದಂತಹ ಉಡಾಫೆ ಮಾತನ್ನ ಹಾಡಿದರೆ ಸೊ ನೆಕ್ಸ್ಟ್ ಅವರು ಚೇಂಜ್ ಆಗಿ ಬರ್ಬೋದು ಅಥವಾ ಮತ್ತೆ ಮಾಧ್ಯಮಗಳ ಮುಖಾಂತರ ಮಾತಾಡ್ಬೋದಲ್ವಾ, ಏನಾದ್ರೂ ಸ್ಪಷ್ಟನೆ ಕೊಡ್ಬೋದು. ಸೊ ಅದರಿಂದಾಗಿ ನಾವು ಕೂಡ ಕಾದ್ ನೋಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmiyojane 15ನೇ ಕಂತಿನ ಹಣ ನಿಮ್ಗೆ ಬರುತ್ತಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.